ಸಮಸ್ತ ವೀಕ್ಷಕರಿಗೆ ನಮಸ್ಕಾರ. ಗದಗ ಜಿಲ್ಲೆ ಗಜೇಂದ್ರಗಡ ತಾಲೂಕು ನರೇಗಲ್ ಪಟ್ಟಣದ ಶ್ರೀ ಅನ್ನದಾನೇಶ್ವರ ಪದವಿ ಪೂರ್ವ ಮಹಾವಿದ್ಯಾಲಯದ ರಾಷ್ಟ್ರೀಯ ಸೇವಾ ಯೋಜನೆ ಎರಡ್ ಸಾವಿರದ ಇಪ್ಪತ್ತೈದರ ವಾರ್ಷಿಕ ವಿಶೇಷ ಶಿಬಿರವು ಸೆಪ್ಟೆಂಬರ್ ಇಪ್ಪತ್ತೊಂದರ ರವಿವಾರದಿಂದ ಸೆಪ್ಟೆಂಬರ್ ಇಪ್ಪತ್ತೇಳರ ಶನಿವಾರದವರೆಗೆ ಏಳು ದಿನಗಳ ಕಾಲ ಕೋಟುಮಚಗಿ ಗ್ರಾಮದ ಹೊನಕೇರಿ ಮಲ್ಲಯ್ಯ ದೇವಸ್ಥಾನದಲ್ಲಿ ಜರುಗಲಿದೆ. ನಶಾಮುಕ್ತ ಭಾರತ ಅಭಿಯಾನ ಎನ್ನುವ ಶೀರ್ಷಿಕೆ ಅಡಿಯಲ್ಲಿ ಕಾರ್ಯಕ್ರಮ ಜರುಗಲಿದ್ದು, ಈ ಕಾರ್ಯಕ್ರಮಕ್ಕೆ ಕೋಟುಮಚಗಿಯ ಸಮಸ್ತ ಗುರು ಹಿರಿಯರು ಹಾಗೂ ನಾಗರಿಕರು ಸಹಕಾರ ನೀಡಲಿದ್ದಾರೆ. ರಾಷ್ಟ್ರೀಯ ಸೇವಾ ಯೋಜನೆಯ ಚೇರ್ಮನ್ ರಾಗಿ ಪ್ರಾಚಾರ್ಯ ವೈಸಿ ಪಾಟೀಲ್, ಕಾರ್ಯಕ್ರಮಾಧಿಕಾರಿಯಾಗಿ ಎಂಎಸ್ ಹೊನವಾಡ್, ಸಹ ಕಾರ್ಯಕ್ರಮಾಧಿಕಾರಿಯಾಗಿ ಎಂಬಿ ಸರ್ಜಾಪುರ್, ವಿಶೇಷ ಶಿಬಿರದ ಸಂಚಾಲಕರಾಗಿ ಜಯಶ್ರೀ ಹಾದಿಮನಿ ಕಾರ್ಯನಿರ್ವಹಿಸಲಿದ್ದಾರೆ. ಸತತ ಏಳು ದಿನಗಳ ಕಾಲ ಜರುಗುವ ಕಾರ್ಯಕ್ರಮದಲ್ಲಿ ಮೊದಲ ದಿನ ಮಧ್ಯಾಹ್ನ ಎರಡು ಗಂಟೆಗೆ ಶಿಬಿರದ ಉದ್ಘಾಟನೆಗೊಳ್ಳಲಿದೆ. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ಹಾಲಕೆರೆ ಅನ್ನದಾನೇಶ್ವರ ಮಠದ ಪೀಠಾಧಿಪತಿ ಮುಪ್ಪಿನ ಬಸವಲಿಂಗ ಶ್ರೀಗಳು ವಹಿಸಲಿದ್ದಾರೆ. ಕಾರ್ಯಕ್ರಮದ ಉದ್ಘಾಟನೆಯನ್ನು ರೋಣ ಶಾಸಕ ಹಾಗೂ ಎಸ್ವಿಪಿ ಸಮಿತಿಯ ಉಪಾಧ್ಯಕ್ಷ ಶ್ರೀ ಜಿ ಎಸ್ ಪಾಟೀಲ್ ಉದ್ಘಾಟನೆಗೊಳಿಸಲಿದ್ದಾರೆ. ಅಧ್ಯಕ್ಷತೆಯನ್ನು ಎಸ್ವಿಪಿ ಸಮಿತಿಯ ಪ್ರಧಾನ ಕಾರ್ಯದರ್ಶಿ ರವೀಂದ್ರನಾಥ್ ದೊಡ್ಮೇಟಿ ವಹಿಸಲಿದ್ದಾರೆ. ಮುಖ್ಯ ಅತಿಥಿಗಳಾಗಿ ಗದಗ ಜಿಲ್ಲಾ ಪದವಿ ಪೂರ್ವ ಶಿಕ್ಷಣ ಇಲಾಖೆಯ ಉಪನಿರ್ದೇಶಕ ಸಿದ್ದಲಿಂಗ ಬಂಡು ಮಸನಾಯಕ, ಎಸ್ಐಪಿ ಸಮಿತಿ ಆಡಳಿತಾಧಿಕಾರಿ ಶ್ರೀ ಎನ್ಆರ್ ಗೌಡ, ಕಾಲೇಜ್ ಆಡಳಿತ ಮಂಡಳಿಯ ಚೇರ್ಮನ್ ಮಹಾಂತೇಶ್ ಸೋಮನಕಟ್ಟಿ, ಗ್ರಾಮ ಕೋಟುಮಚಗಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ತನುಜಾ ಹಾದಿಮನಿ, ಕೋಟುಮಚಗಿ ಗ್ರಾಮ ಪಂಚಾಯತ್ ಪಿಡಿಒ ಸಂತೋಷ್ ಹೂಗಾರ್, ಕೋಟುಮಚಗಿ ಎಸ್ಡಿಎಂಸಿ ಸದಸ್ಯ ಹನುಮಂತಪ್ಪ ಅಬ್ಬಿಗೇರಿ, ಪ್ರಾಚಾರ್ಯ ವೈಸಿ ಪಾಟೀಲ್ ಮುಖ್ಯ ಅತಿಥಿಗಳಾಗಿ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ. ಸೋಮವಾರ ಇಪ್ಪತ್ತೆರಡು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಸಂಜೆ ಆರು ಗಂಟೆಗೆ ಜರುಗಲಿದೆ. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಕೋಟುಮಚಗಿಯ ಎಸ್ಡಿಎಂಸಿ ಅಧ್ಯಕ್ಷೆ ಹನುಮವ್ವ ರೇಣುಕಪ್ಪ ಕಿನ್ನಾಳ್ ವಹಿಸಲಿದ್ದಾರೆ. ಮುಖ್ಯ ಅತಿಥಿಗಳಾಗಿ ಕೋಟುಮಚಗಿ ಗ್ರಾಮ ಪಂಚಾಯತ್ ಸದಸ್ಯೆ ರಂಜಾನ್ ಬಿ ಅತ್ತಾರ್, ಕೋಟುಮಚಗಿ ಗ್ರಾಮ ಪಂಚಾಯತಿ ಇನ್ನೂರು ಸದಸ್ಯೆ ಬಸಮ್ಮ ನವಲಿ, ಕೋಟುಮಚಗಿ ಎಸ್ಡಿಎಂಸಿ ಸದಸ್ಯೆ ಉಮಾ ಮುಧೋಳ್, ಕೋಟುಮಚಗಿಯ ಎಸ್ಡಿಎಂಸಿ ಇನ್ನೂರು ಸದಸ್ಯಿನಿ ಪೂರ್ಣಿಮಾ ಹೊಸ್ಮನಿ ಮುಖ್ಯ ಅತಿಥಿಗಳಾಗಿ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ. ಈ ಕಾರ್ಯಕ್ರಮದ ವಿಶೇಷ ಉಪನ್ಯಾಸವನ್ನ ಗೃಹರಕ್ಷಕ ದಳದ ಮಹತ್ವ ಹಾಗೂ ಕರ್ತವ್ಯಗಳ ಕುರಿತು ಗೃಹ ಗೃಹರಕ್ಷಕ ದಳದ ಅಧಿಕಾರಿ ಸುರೇಶ್ ಹಳ್ಳಿಕೇರಿ ನೀಡಲಿದ್ದಾರೆ. ಅದೇ ರೀತಿ ಆಹಾರದಲ್ಲಿ ಆಮ್ಲ ಮತ್ತು ಪ್ರತ್ಯಾಮ್ಲ ಕುರಿತು ಡಿಎಂ ನಾಗರೇಶಿ ಉಪನ್ಯಾಸ ನೀಡಲಿದ್ದಾರೆ. ಸಿರಿಧಾನ್ಯಗಳ ಮತ್ತು ಮಣ್ಣಿನ ಫಲವತ್ತತೆ ಕುರಿತು ಶ್ರೀ ಎ ಎಂ ನದಾಫ್ ಉಪನ್ಯಾಸಕರು ಉಪನ್ಯಾಸ ನೀಡಲಿದ್ದಾರೆ. ಈ ದಿನದಂದು ಮಧ್ಯಾಹ್ನ ಎರಡರ ಎರಡು ಮೂವತ್ತರಿಂದ ನಾಲ್ಕು ಗಂಟೆಯವರೆಗೆ ವಿಶೇಷ ಉಪನ್ಯಾಸ, ವಿಷಯ ಸಂಪರ್ಕ ಭಾಷೆಯಾಗಿ ಹಿಂದಿ ಕುರಿತು ಶ್ರೀ ಎಂ ಬಿ ಹಿರೇಮಠ್ ಉಪನ್ಯಾಸ ನೀಡಲಿದ್ದಾರೆ. ಮೂರನೇ ದಿನದ ಕಾರ್ಯಕ್ರಮವು ಸೆಪ್ಟೆಂಬರ್ ಇಪ್ಪತ್ತ್ ಮೂರರ ಮಂಗಳವಾರ ಸಂಜೆ ಆರು ಗಂಟೆಗೆ ಜರುಗಲಿದೆ. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಕೋಟುಮಚಗಿ ಎಸ್ಡಿಎಂಸಿ ಸದಸ್ಯ ವಿದ್ಯಾಧರ್ ದೊಡ್ಮನಿ ವಹಿಸಲಿದ್ದಾರೆ. ಮುಖ್ಯ ಅತಿಥಿಗಳಾಗಿ ಎಸ್ಡಿಎಂಸಿ ಸದಸ್ಯರುಗಳಾದ ಅಕ್ಬರ್ ಸಾಬ್ ನಾಗರಾಳ್, ಮಹದೇವಪ್ಪ ಬ್ಯಾಹಟ್ಟಿ, ಪರಶುರಾಮ್ ಕಲ್ಗುಡಿ, ಸಕ್ರಪ್ಪ ವಾಲ್ಮೀಕಿ, ಅಬ್ದುಲ್ ಸಾಬ್ ಅತ್ತಾರ್, ಹುಸೇನ್ ಸಾಬ್ ಬೂದಿಯಾಳ್, ಇಮ್ತಿಯಾಜ್ ಬೂದಿಹಾಳ್, ಈರಪ್ಪ ನೇಗ್ಲಿ, ಹೊನಕೇರಪ್ಪ ನರಸಾಪುರ ಭಾಗವಹಿಸಲಿದ್ದಾರೆ. ಕಾರ್ಯಕ್ರಮದಲ್ಲಿ ಜನಪದ ಸಾಹಿತ್ಯದಲ್ಲಿ ಹಾಸ್ಯ ಎನ್ನುವ ವಿಷಯ ಕುರಿತು ಎಸ್ ಎ ಪದವಿ ಪೂರ್ವ ಮಹಾವಿದ್ಯಾಲಯದ ಉಪನ್ಯಾಸಕ ಎನ್ ಎಸ್ ಹೊನ್ನೂರ್ ಉಪನ್ಯಾಸ ನೀಡಲಿದ್ದಾರೆ. ಅದೇ ರೀತಿ ಪ್ರಜಾಪ್ರಭುತ್ವದಲ್ಲಿ ಮತದಾರರ ಪಾತ್ರ ಕುರಿತು ಇನ್ನೋರ್ವ ಉಪನ್ಯಾಸಕ ಬಿ ಸಿ ಹೊಳಿ ಉಪನ್ಯಾಸ ನೀಡಲಿದ್ದಾರೆ. ಹಾಗೆಯೇ ರಾಷ್ಟ್ರೀಯ ಸೇವಾ ಯೋಜನೆಯಲ್ಲಿ ಯುವಕರ ಪಾತ್ರ ಕುರಿತು ಡಿಎಸ್ ಗುಲ್ಗಂಜಿಕೊಪ್ಪ ಉಪನ್ಯಾಸ ನೀಡಲಿದ್ದಾರೆ. ಸೆಪ್ಟೆಂಬರ್ ಇಪ್ಪತ್ನಾಲ್ಕರ ಬುಧವಾರದಂದು ಜರುಗಲಿವೆ. ಅಂದು ಮುಂಜಾನೆ ಒಂಬತ್ತು ಗಂಟೆಗೆ ಡಾಕ್ಟರ್ ಎಲ್ ಎಸ್ ಗೌರಿ ಇವರಿಂದ ಜಾನುವಾರುಗಳ ತಪಾಸಣೆ ನಡೆಯಲಿದೆ. ಸಂಜೆ ಆರು ಗಂಟೆಗೆ ವೇದಿಕೆ ಕಾರ್ಯಕ್ರಮ ಜರುಗಲಿದ್ದು, ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಸಾವಯವ ಕೃ- ಕೋಟುಮಚಗಿ ಗ್ರಾಮದ ಸಾವಯವ ಕೃಷಿಕ ವೀರೇಶ್ ನೆಗ್ಲಿ ವಹಿಸಲಿದ್ದಾರೆ. ಮುಖ್ಯ ಅತಿಥಿಗಳಾಗಿ ಕೋಟುಮಚಗಿ ಗ್ರಾಮ ಪಂಚಾಯತ್ ಸದಸ್ಯರುಗಳಾದ ಶರಣವ್ವ ಕಾಡರ್, ರವಿ ಗೋದಿ, ಸುವರ್ಣ ಸಂಕನಗೌಡ್ರ್ ವಹಿಸಲಿದ್ದಾರೆ. ಅದೇ ರೀತಿ ಎಸ್ಡಿಎಂಸಿ ಸದಸ್ಯರುಗಳಾದ ಮಹಂತೇಶ್ ಗೌಡ ಸಂಕನಗೌಡ್ರ, ಹನುಮಪ್ಪ ಮಡಿವಾಳರ್, ಮಂಜುನಾಥ್ ಜಗ್ಗಲ್, ಈರಣ್ಣ ಚೌಡಿ ಸೇರಿದಂತೆ ವಿವಿಧ ಗಣ್ಯಮಾನ್ಯರು ಭಾಗವಹಿಸಲಿದ್ದಾರೆ. ಈ ಕಾರ್ಯಕ್ರಮದ ವಿಶೇಷ ಉಪನ್ಯಾಸವನ್ನ ಸಾಂಕ್ರಾಮಿಕ ರೋಗಗಳ ನಿರ್ವಹಣೆ ಮತ್ತು ತಡೆಗಟ್ಟುವಿಕೆ ಕುರಿತು ರಸ- ಆ, ಅನ್ನದಾನೇಶ್ವರ ಪದವಿ ಪೂರ್ವ ಮಹಾವಿದ್ಯಾಲಯದ ಜೀವಶಾಸ್ತ್ರ ವಿಭಾಗದ ಮುಖ್ಯಸ್ಥ ರಮೇಶ್ ಕುಲಕರ್ಣಿ ಉಪನ್ಯಾಸ ನೀಡಲಿದ್ದಾರೆ. ವಚನ ಸಾಹಿತ್ಯದಲ್ಲಿ ಜೀವನದ ಮೌಲ್ಯಗಳ ಕುರಿತು ಆಂಗ್ಲ ಭಾಷಾ ಉಪನ್ಯಾಸಕ ಶರಣಯ್ಯ ಬಾಗಲತ್ತಿ ಉಪನ್ಯಾಸ ನೀಡಲಿದ್ದಾರೆ. ಹಾಗೆಯೇ ಆಧುನಿಕ ದಿನದಲ್ಲಿ ಕನ್ನಡ ಸಾಹಿತ್ಯದ ಮಹತ್ವ ಕುರಿತು ಅನ್ನದಾನೇಶ್ವರ ಪದವಿ ಮಹಾವಿದ್ಯಾಲಯದ ಕನ್ನಡ ಪ್ರಾಧ್ಯಾಪಕ ಕಲ್ಲಯ್ಯ ಹಿರೇಮಠ್ ವಿಶೇಷ ಉಪನ್ಯಾಸ ನೀಡಲಿದ್ದಾರೆ. ಅಂದು ಮಧ್ಯಾಹ್ನ ಎರಡು ಮೂವತ್ತರಿಂದ ನಾಲ್ಕು ಗಂಟೆಯವರೆಗೆ ಜೀವನದಲ್ಲಿ ಹಣದ ನಿರ್ವಹಣೆ ಕುರಿತು ಎಂ ಎಂ ಮೆಣಸಗಿ ಅವರು ಉಪನ್ಯಾಸ ನೀಡಲಿದ್ದಾರೆ.
ಐದನೇ ದಿನದ ಕಾರ್ಯಕ್ರಮವು ಸೆಪ್ಟೆಂಬರ್ ಇಪ್ಪತ್ತೈದರ ಗುರುವಾರದಂದು ಸಂಜೆ ಆರು ಗಂಟೆಗೆ ಜರುಗಲಿದ್ದು, ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಕೋಟುಮಚಗಿ ಗ್ರಾಮದ ಎಸ್ಡಿಎಂಸಿ ಅಧ್ಯಕ್ಷ ರವಿ ಸೋಮನಗೌಡರು ವಹಿಸಲಿದ್ದಾರೆ. ಮುಖ್ಯ ಅತಿಥಿಗಳಾಗಿ ಗ್ರಾಮದ ಹಿರಿಯರಾದ ಬಸವರಾಜ್ ಪಟ್ಟಣದ್, ಯಲ್ಲಪ್ಪ ಗುರಿಕಾರ್ ಹಾಗೂ ಗ್ರಾಮ ಪಂಚಾಯತ್ ಸದಸ್ಯರುಗಳಾದ ಯಲ್ಲವ್ವ ನೀರಲಗಿ, ಶರಣಪ್ಪ ಮ್ಯಾಗೇರಿ, ಎಸ್ಡಿಎಂಸಿ ಸದಸ್ಯರಾದ ಪ್ರಕಾಶ್ ಡೊಳ್ಳಿನ್, ಗ್ರಾಮದ ಹಿರಿಯರಾದ ಪ್ರಕಾಶ್ ಕುಲಕರ್ಣಿ, ಜಗದೀಶ್ ಮಲ್ಲಣ್ಣವರ್, ಶ್ರೀಧರ್ ಕುಲಕರ್ಣಿ, ಮಹದೇವ್ ಗೌಡ ಸಂಕನಗೌಡ್ರ, ಎಂಜಿ ಪಾಟೀಲ್, ಬಸವಂತಪ್ಪ ಇಟಗಿ, ಅಡಿಯಪ್ಪ ನೀರಲಗಿ, ಯಲ್ಲಪ್ಪ ಲಕ್ಕುಂಡಿ ಸೇರಿದಂತೆ ಗಣ್ಯಮಾನ್ಯರು ಭಾಗವಹಿಸಲಿದ್ದಾರೆ. ಕಾರ್ಯಕ್ರಮದಲ್ಲಿ ವಿಶೇಷ ಉಪನ್ಯಾಸವನ್ನ ವಚನ ಸಾಹಿತ್ಯದಲ್ಲಿ ಮಹಿಳಾ ಸಮಾನತೆ ಕುರಿತು ಕನ್ನಡ ಉಪನ್ಯಾಸಕರಾದ ಎಫ್ ಎನ್ ಹುಡೇದ್ ನೀಡಲಿದ್ದಾರೆ. ಹಾಗೆಯೇ ಇಂಗ್ಲಿಷ್ ಭಾಷೆಯ ಸಂವಹನ ಕೌಶಲ್ಯಗಳ ಕುರಿತು ಆಂಗ್ಲ ಭಾಷಾ ಉಪನ್ಯಾಸಕ ಪಿ ವೈ ಕರ್ಮುಡಿ, ಅದೇ ರೀತಿ ಭಾರತೀಯ ಕುಟುಂಬ ಪದ್ಧತಿ ಕುರಿತು ರಾಜು ಯಲಬುರ್ಗಿ ವಿಶೇಷ ಉಪನ್ಯಾಸ ನೀಡಲಿದ್ದಾರೆ. ಅದೇ ದಿನ ಮಧ್ಯಾಹ್ನ ಎರಡು ಮೂವತ್ತರಿಂದ ಸಂಜೆ ನಾಲ್ಕು ಗಂಟೆಯವರೆಗೆ ಯೋಗ ಮತ್ತು ಧ್ಯಾನದ ಮಹತ್ವ ಕುರಿತು ದೈಹಿಕ ಶಿಕ್ಷಕ ಶಿವಾನಂದ್ ಕುರಿ ವಿಶೇಷ ಉಪನ್ಯಾಸ ನೀಡಲಿದ್ದಾರೆ. ಸೆಪ್ಟೆಂಬರ್ ಇಪ್ಪತ್ತಾರರ ಶುಕ್ರವಾರ ಸಂಜೆ ಆರು ಗಂಟೆಗೆ ಜರುಗಲಿದ್ದು, ಮಹಿಳಾ ವೇದಿಕೆ ಆದ್ಯತೆ ನೀಡಲಾಗಿದ್ದು, ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಎಸ್ಡಿಎಂಸಿ ಉಪಾಧ್ಯಕ್ಷೆ ನೌಶೀನ್ ಗಟ್ಟದ್, ಎಸ್ಡಿಎಂಸಿ ಸದಸ್ಯರಾದ ಭೀಮವ್ವ ಗೌಡನವರ್, ಮಾಳವ್ವ ಅಲ್ಲಾಪುರ್, ಗ್ರಾಮ ಪಂಚಾಯಿತಿ ಸದಸ್ಯರುಗಳಾದ ಬಸವಣ್ಣವ್ವ ತಳವಾರ್, ಶೈನಜಾ ಬೇಗಂ ಬೂದಿಹಾಳ್, ಶೋಭಾ ಗದಗಿನಮಠ ಸೇರಿದಂತೆ ಗಣ್ಯಮಾನ್ಯರು ಉಪಸ್ಥಿತರಿರಲಿದ್ದಾರೆ. ವಿಶೇಷ ಉಪನ್ಯಾಸವನ್ನ ಗದಗ್ ಕೆಎಲ್ಇ ಸಂಸ್ಥೆಯ ವೀಣಾ ತಿರ್ಲಾಪೂರ್ ಇವರು ಆಹಾರ ಬಳಕೆಯಲ್ಲಿ ಪೋಷಕಾಂಶದ ಮಹತ್ವ ಕುರಿತು ಉಪನ್ಯಾಸ ನೀಡಲಿದ್ದು, ಇನ್ನೋರ್ವ ಉಪನ್ಯಾಸಕಿ ಆ, ಲೀಲಾ ಕೆಂಪ ಹನುಮಣ್ಣನವರ್ ಕುಟುಂಬ ನಿರ್ವಹಣೆಯಲ್ಲಿ ಮಹಿಳೆಯರ ಪಾತ್ರ ಕುರಿತು ಉಪನ್ಯಾಸ ನೀಡಲಿದ್ದಾರೆ. ಅದೇ ದಿನ ಮಧ್ಯಾಹ್ನ ಎರಡು ಮೂವತ್ತರಿಂದ ಸಂಜೆ ನಾಲ್ಕು ಗಂಟೆಯವರೆಗೆ ಇಂಗ್ಲಿಷ್ ವ್ಯಾಕರಣ ಕುರಿತು ಶ್ರೀ ಬಸವರಾಜ್ ಕುಲಕರ್ಣಿ ಇವರಿಂದ ವಿಶೇಷ ಉಪನ್ಯಾಸ ಜರುಗಲಿದೆ. ಎರಡನೇ ದಿನದ ಕಾರ್ಯಕ್ರಮವು ಸೆಪ್ಟೆಂಬರ್ ಇಪ್ಪತ್ತೇಳರ ಶನಿವಾರ ಮಧ್ಯಾಹ್ನ ಎರಡು ಗಂಟೆಗೆ ಜರುಗಲಿದ್ದು, ಆ ದಿನದಂದು ಶಿಬಿರದ ಮುಕ್ತಾಯ ಸಮಾರಂಭ ನೆರವೇರಲಿದೆ. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ಹಾಲಕೇರಿಯ ಅನ್ನದಾನೇಶ್ವರ ಮಠದ ಪೀಠಾಧಿಪತಿ ಮುಪ್ಪಿನ ಬಸವಲಿಂಗ ಮಹಾಸ್ವಾಮಿಗಳು ವಹಿಸಲಿದ್ದು, ಅಧ್ಯಕ್ಷತೆಯನ್ನ ಕಾಲೇಜು ಅಭಿವೃದ್ಧಿ ಸಮಿತಿ ಚೇರ್ಮನ್ ಮಹಾಂತೇಶ್ ಸೋಮನಕಟ್ಟಿ ವಹಿಸಲಿದ್ದಾರೆ. ಮುಖ್ಯ ಅತಿಥಿಗಳಾಗಿ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ಸಂತೋಷ್ ಮುತ್ತಾಳ್, ಗ್ರಾಮ ಪಂಚಾಯತ್ ಸದಸ್ಯ ಜೀವನ್ ಸಾಬ್ ಸರ್ಕಾವಸರ್, ಗ್ರಾಮ ಪಂಚಾಯಿತಿ ಸದಸ್ಯ ರ- ರಮೇಶ್ ಹಕ್- ಅಕ್ಕಿ, ಸುಭಾಷ್ ಅಬ್ಬಿಗೇರಿ, ರಾಜೇಸಾಬ್ ನದಾಫ್, ಮುಖಂಡರುಗಳಾದ ಯಮುನಾ ಕಲ್ಗೋಡಿ, ಸಾಜಿನಬಿ ಅತ್ತಾರ್, ಸರಸ್ವತಿ ಮಡಿವಾಳರ್, ಹನುಮವ್ವ ಬಂಡಿವಾಡ್, ಕವಿತಾ ಜಗ್ಗಲ್, ಸರಸ್ವತಿ ಹಡಪದ್, ರೇಣುಕಾ ಬಿಜ್ಕಲ್, ಹನುಮವ್ವ ಬಂಡಿವಾಡ್, ಖಾಜಾಸಾಬ್ ಘಟ್ಟದ್, ಪ್ರಾಚಾರ್ಯ ವೈಸಿ ಪಾಟೀಲ್ ಸೇರಿದಂತೆ ಹಲವಾರು ಗಣ್ಯಮಾನ್ಯರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರಲಿದ್ದಾರೆ. ಶಿಬಿರದಲ್ಲಿ ಹಮ್ಮಿಕೊಳ್ಳುವ ವಿಶೇಷ ಕಾರ್ಯಕ್ರಮಗಳೆಂದರೆ ಸೋಮೇಶ್ವರ ದೇವಸ್ಥಾನದ ಸುತ್ತಮುತ್ತ ಸ್ವಚ್ಛಗೊಳಿಸುವಿಕೆ, ಪ್ರಾಥಮಿಕ ಶಾಲೆ ಆವರಣವನ್ನು ಸ್ವಚ್ಛಗೊಳಿಸುವುದು, ಪ್ರೌಢಶಾಲೆ ಆವರಣ ಸ್ವಚ್ಛಗೊಳಿಸುವುದು, ಸಸಿ ನೆಡುವ ಕಾರ್ಯಕ್ರಮ, ಕಾನೂನು ಅರಿವು ಮೂಡಿಸುವುದು, ಸಿರಿಧಾನ್ಯಗಳ ಕುರಿತು ಜಾಗೃತಿ ಮೂಡಿಸುವುದು, ಗ್ರಾಮದ ಒಳರಸ್ತೆಗಳ ದುರಸ್ತಿ ಮಾಡುವುದು, ಕುಡಿಯುವ ನೀರಿನ ಕೆರೆ ಸ್ವಚ್ಛಗೊಳಿಸುವುದು, ಮದ್ಯಪಾನದ ಕುರಿತು ಜಾಥಾ ಕೈಗೊಳ್ಳುವುದು ಇವು ಪ್ರಮುಖ ಅಂಶಗಳಾಗಿವೆ. ವರದಿ ಬಸವರಾಜ್ ಜೋಳದ್, ಚೈತನ್ಯ ನ್ಯೂಸ್ ಟ್ವೆಂಟಿ ಫೋರ್, ನರೇಗಲ್ಲ.